ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಟ್ಟೆ ಒಣಗಾಕಿದ್ನಲ್ಲ, ಇವತ್ತು ತುಂಬ ಬಿಸಿಲಿತ್ತು, ಅದರಿಂದ ಬೆಡ್ಶೀಟು ಬಟ್ಟೆಗಳೆಲ್ಲ ಒಣಗಾಕಿದ್ದೆ. ಆವಾಗಲೇ ಬಂದು ಒಂದು ಸ್ವಲ್ಪ ಎತ್ಕೊಂಡು ಹೋದೆ, ಇವಾಗ ಒಂದು ಸ್ವಲ್ಪ ಎತ್ಕೊಂಡು ಹೋಗ್ತಾಯಿದ್ದೀನಿ. ಬಂದು ನೋಡಿ, ಅಲ್ಲೊಬ್ಬ ಆಂಟಿ ಅವರೆಕಾಯಿ ಬಿಡಿಸ್ತಾಯಿತ್ತು. ಆ ಆಂಟಿನೂ ಮಾತಾಡಿಸ್ಕೊಂಡು, ಪರಿಚಯ ಇರೋರೆ ಅದರಿಂದ ಮಾತಾಡಿಸ್ಕೊಂಡು ಬಟ್ಟೆ ತೊಗೊತಾ ಇದ್ದೀನಿ. ಇವಾಗ ಆ ಆಂಟಿ ಕೇಳ್ತಾಯಿತ್ತು ಯಾರು ಇವರು ಅಂತ. ನನ್ನ ತಂಗಿ ಅಂತಂದು ಹೇಳ್ತಾ ಇದ್ದೆ. ನನ್ನ ತಂಗಿನೇ ವೀಡಿಯೋ ಮಾಡ್ತಾ ಇರೋದು ನೋಡಿ. ನಿಶಾಂತ್ನು ಹೆಲ್ಪ್ ಮಾಡ್ತಾ ಇದ್ದಾನೆ. ಅಂದರೆ ನಾನೇನೇ ಕೆಲಸ ಮಾಡಲಿ ಸ್ವಲ್ಪ ಹೆಲ್ಪ್ ಮಾಡೋದಂದರೆ ನಿಶಾಂತು, ಅದು ಒಂದು ಸ್ವಲ್ಪ ಹಾಳು ಮಾಡೋದಂದರೆ ರಾಯನ್ನೇ. ಆ ಥರ ಇದ್ದಾರೆ ಇಬ್ಬರು, ಅಂದರೆ ಹಂಗೊಬ್ರು ಹಿಂಗೊಬ್ರು. ಇವಾಗ ಬಟ್ಟೆ ಎಲ್ಲ ತೊಗೊಳ್ತಾ ಇದ್ದೀನಿ, ಅವನು ಹೆಲ್ಪ್ ಮಾಡ್ತಾ ಇದ್ದಾನೆ. ಅಂದರೆ ಒಣಗಿರೋ ಬಟ್ಟೆ ಮಾತ್ರ ತೊಗೊತಾ ಇದ್ದೀನಿ, ಒಣಗಿ ಹಸಿ ಇರೋ ಬಟ್ಟೆ ಎಲ್ಲ ಅಲ್ಲೇ ಬಿಡ್ತಾ ಇದ್ದೀನಿ. ಇವಾಗ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು. ಪಾರ್ಕಿಗೆ ಹೋಗೋಣ ಅನ್ನೋ ನಿಶಾಂತು. ರಾಯನ್ ಇಲ್ಲಲ್ಲ, ಬೇಜಾರಾಗ್ಬಿಟ್ಟಿದೆ ಅವನಿಗೆ ಒಬ್ಬನೇ. ಹಿಂಗೆ ನೋಡಿ, ಇಬ್ಬರಿದ್ದಾಗ ಜಗಳ ಆಡ್ತಾರೆ, ಒಬ್ಬರಿದ್ರೆ ಬೇಜ ಬೇಜಾರು ಅಂತಾರೆ. ಆದ್ದರಿಂದ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗಾಡಿಯಲ್ಲಿ. ನಾನು, ನಿಶಾಂತು ಮತ್ತು ನನ್ನ ತಂಗಿ ಮೂವರು ಹೋಗ್ತಾ ಇದ್ದೀವಿ. ಪಾರ್ಕ್ ಅಂದ್ರೇ ಅವ್ರಿಗೆ ಪಾನಿಪುರಿ ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ರಾಯನು ಅಷ್ಟೇ, ನಿಶಾಂತ ಅಷ್ಟೇ. ಇವಾಗ ನನ್ನ ತಂಗಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೂ ಬೋರು ಮನೇಲಿ ಇದ್ದು ಇದ್ದು ಅಂತ. ಅವಳಿಗೆ ರಜಾ ಕೊಟ್ಟಿದ್ದೆ. Second B second year B B S C nursing ಮಾಡ್ತಿದ್ದಾಳೆ. ಇವಾಗ ಅವಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ನನ್ನ ವಾಯ್ಸ್ ಬರ್ತಿದೆ ಅಂದ್ಕೊಂಡಿದ್ದೀನಿ. ಅದು ತುಂಬ ಗಂಟ್ಲು ನೋವು ಆಗಿಬಿಟ್ಟಿದೆ, ಯಾಕಂತ ಗೊತ್ತಾಗ್ತಿಲ್ಲ. ವಾಯ್ಸೇ ಬರ್ತಾ ಇರಲಿಲ್ಲ ಮಾತಾಡೋಕ್ಕೆ, ಆ ಥರ ಆಗಿಬಿಟ್ಟಿತ್ತು. ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಟ್ರೀಟ್ಮೆಂಟೆಲ್ಲ ತಗೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತೈತೆ. ಹೆಂಗೆ ಹೆಂಗಿದೆ ವಾಯ್ಸ್ ಅಂತಂದು ಕಮೆಂಟ್ ಮಾಡಿ. ಇನ್ನೂ ಬರ್ಬೇಕು ಅನಿಸುತ್ತೆ, ಅಷ್ಟೊಂದು ವಾಯ್ಸ್ ಹೋಗ್ಬಿಟ್ಟಿತ್ತು ನನಗೆ. ಇವಾಗ ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ. ಇಬ್ಬರಿದ್ರೆ ಜಗಳ ಮಾಡ್ತಾರೆ, ಒಬ್ಬರಿದ್ರೆ ಎಷ್ಟು ಬೋರ್ ಅನಿಸುತ್ತೆ ನೋಡಿ. ಯಾರಾದರೂ ಅಷ್ಟೇ, ಇಬ್ಬರಿದ್ರೆ ಜಗಳ ಆಗೇ ಆಗುತ್ತೆ. ಇವಾಗ ಪಾರ್ಕ್ ಹತ್ರ ಬಂದ್ವಿ. ಗಾಡಿ ಪಾರ್ಕ್ ಮಾಡೋಣ ಅಂತಂದು ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ನಾನು, ನನ್ನ ತಂಗಿ ಮತ್ತು ನಿಶಾಂತು ಪಾರ್ಕ್ ಒಳಗೆ ಬಂದ್ವಿ. ಇವಾಗ ಅವನಂತೂ ಓಡ್ತಾ ಇದ್ದಾನೆ ನೋಡಿ. ನಾವೆಲ್ಲಿದ್ದೀವಿ, ಅವನು ಹೋಗಾಗಲೇ ಕೂತ್ಕೊಂಡು ಆಟ ಆಡೋಕೆ ಹೋಗ್ತಾ ಇದ್ದಾನೆ. ಇವಾಗ ಅವನ ಹತ್ರ ಹೋಗ್ತಾ ಇದ್ದೀವಿ. ಹಂಗೆ ತಾನೇ ಎಲ್ಲರೂ ಅಷ್ಟೇ, ಅಂದರೆ ಅಪ್ಪ ಅಮ್ಮ ಇದ್ದರೂ ಅಷ್ಟೇ, ತಂದೆ ತಾಯಿ ಇದ್ದರೂ ಅಷ್ಟೇ, ಗಂಡ ಹೆಂಡ್ತಿನೂ ಇದ್ದರೂ ಅಷ್ಟೇ, ಇಬ್ಬರಿದ್ರೆ ಜಗಳ ಮಾಡೇ ಮಾಡ್ತಾರೆ. ಆ ಥರ ನೋಡಿ, ಜಗಳ ಎಷ್ಟಿರುತ್ತೋ ಪ್ರೀತಿನೂ ಅವ್ರ ನಡುವೆ ಅಷ್ಟೇ ಇರುತ್ತೆ. ಇವಾಗ ಆಟ ಆಡ್ತಾ ಇದ್ದಾನೆ. ಇವನು ಕರ್ಕೊಂಡು ಮುಂದೆ ಆಟ ಆಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಒಬ್ಬರಿದ್ದರೆ ಬೇಜಾರು ಅಂತೀವಿ, ಇಬ್ಬರಿದ್ರೆ ಜಗಳ ಅಂತೀವಿ. ಅಂದರೆ ನಮ್ಮ ಆಂಟಿ ಒಬ್ಬರು ಹೇಳಿದರು, ಎಷ್ಟು ಜಗಳ ಮಾಡ್ತಾರೋ ಅಷ್ಟು ಪ್ರೀತಿ ಇರುತ್ತಂತೆ. ಅದನ್ನ ನಿಶಾಂತ್ ನೋಡಿದರೆ ನನಗೆ ಹಂಗೆ ಅನಿಸುತ್ತೆ. ಅವರಿಬ್ಬರು ಎಷ್ಟು ಜಗಳ ಮಾಡ್ತಾರೋ ಒಬ್ರಿಗೊಬ್ರು ಇಲ್ಲ ಅಂದರೆ ಅಷ್ಟೇ ಫೀಲ್ ಮಾಡ್ತಾರೆ. ನಿಶಾಂತ್ ಎಲ್ಲಾದರೂ ಊರಿಗೆ ಹೋದರೆ ಇಲ್ಲ ಸ್ಕೂಲಿಗೆ ಹೋದರೆ ರಾಯನ್ಗೆ ಅಂಗನವಾಡಿ ರಜೆ ಇದ್ದರೆ ಅವನು ಅದೇ ಥರ ಫೀಲ್ ಮಾಡ್ತಾನೆ. ಬಾ ಹೋಗೋಣ, ಬಾ ಕರ್ಕೊಬರೋಣ ಅಂತ. ಅದೇ ಥರ ರಾಯ್ ಇವಾಗ ನಿಶಾಂತ್ ಮಾಡ್ತಾಯಿದ್ದಾನೆ ರಾಯನ್ ಊರಿಗೆ ಹೋದಾಗ. ಇವಾಗ ಅವ್ನಿಗೊಂದು ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ ನೋಡಿ. ಅವ್ನು ಉಲ್ಟಾ ಹತ್ತುತ್ತಿದ್ದಾನೆ ಇದು ಜಾರಬಂಡೀಲಿ. ನಾನು ಆ ಕಡೆ ಮೆಟ್ಲಿಂದ ಬರಬೇಕು ಅಂತ ಹೇಳ್ತಾ ಇದ್ದೀನಿ, ಹಂಗಾದ್ರೆ ಕೇಳ್ತಾ ಇಲ್ಲ ಅವನು. ಅವನು ಉಲ್ಟಾನೇ ಹತ್ಬಿಟ್ಟು ಜಾರ್ತಾ ಇದ್ದಾನೆ. ನಾನು ಹಿಡ್ಕೊಳೋದು ಬೇಡ ಅಂತ ಅವನೇ ಜಾರ್ತಾನಂತೆ. ಹಂಗಾದ್ರೂ ನಮ್ಗೆ ಭಯ ತಾನೆ, ಎಲ್ಲಾದರೂ ಬಿದ್ದುಬಿಡ್ತಾನೆ ಅಂತ ನಾನು ಹಿಡ್ಕೊತೀನಿ ಅಂದರೆ ಬೇಡ ಬೇಡ ಅಂತಿದ್ದಾನೆ. ಉಲ್ಟಾ ಹತ್ಬಾರ್ದಂದರೂ ಉಲ್ಟಾ ಹತ್ತುತ್ತಾ ಇದ್ದಾನೆ. ಇವಾಗ ಅವ್ನಿಗೆ ಆಟಾಡಿಸ್ಬಿಟ್ಟು ಹೋಗೋಣ ಅಂತ. ಅವನು ಏನು ಮಾಡಿದರೂ ಬರ್ತಾ ಇಲ್ಲ, ಇನ್ನೂ ಆಟಾಡಬೇಕು ಇನ್ನೂ ಆಟಾಡಬೇಕಂತ. ನಾಲ್ಕು ಗಂಟೆಗೆ ಹೋದವರು ಐದು ಮುಕ್ಕಾಲಾಗಿದೆ. ಹಾಗಾದ್ರೆ ಐದೂವರೆಗೆ ಹೋಗೋಣ ಅಂದರೂ ಅವ್ನು ಬರ್ತಾ ಇಲ್ಲ. ಎಲ್ಲ ಗೇಮ್ಸೂ ಎರಡೆರಡು ಸರಿ ಆಡಿದ್ದಾನೆ. ಇವಾಗ ಆಟಾಡ್ತಾ ಇದ್ದಾನೆ. ಇದನ್ನೇ ಫಾಸ್ಟಾಗಿ ತಿರುವು ಅಂತಿದ್ದಾನೆ, ಆ ಸ್ಟ್ರಕ್ ಆಗಿಬಿಟ್ಟಿದೆ, ಫಾಸ್ಟ್ ಮೂವ್ ಆಗ್ತಾಯಿಲ್ಲ. ಇದಕ್ಕೆ ಜೋರಾಗಿ ಮೂವ್ ಮಾಡು, ಜೋರಾಗಿ ಇದು ಮಾಡು ಅಂತಿದ್ದಾನೆ. ಫುಲ್ಲು ಖುಷಿಯಾಗಿದ್ದಾನೆ. ಈ ಥರ ಮಕ್ಕಳು ಖುಷಿಯಾಗಿದ್ದರೆ ಎಷ್ಟು ಖುಷಿ ಅನಿಸುತ್ತಲ್ಲ ನಮಗೂ ತಾಯಂದ್ರಿಗೆ. ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ. ತುಂಬ ಖುಷಿ ಆಯಿತು ಅವನ ಆ ಥರ ನೋಡಿ. ಮನೇಲಿ ತುಂಬ ಒಂಥರ ಕಾಣೋನು, ಹೆಂಗಂದರೆ ಏನೋ ಬೆಟ್ಟನೇ ತಲೆ ಮೇಲೆ ಬಿದ್ದಂಗಿರೋನು. ಇವಾಗ ಈ ಥರ ನಗ್ನಗ್ತಾ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಇವಾಗ ಆಟಾಡಿಸ್ಬಿಟ್ಟು ಮುಂದೆ ಹೋಗೋಣ ಬಾ ಅಂತಿದ್ದೀನಿ. ಬೇಡ, ಇನ್ನೂ ಫಾಸ್ಟಾಗಿ ಮೂವ್ ಮಾಡು, ಫಾಸ್ಟಾಗಿ ತಿರುವು ಅಂತಿದ್ದಾನೆ. ಬೀಳ್ತೀಯ ಅಂತಂದು ಹೇಳಿದೆ, ಇಲ್ಲ ಬೀಳಲ್ಲ ಅಂತ ಇವಾಗ ಎಕ್ಸೈಸ್ ಎಕ್ಸಸೈಸ್ ಮಾಡೋಕೆ ಬಂದಿದ್ದಾನೆ ನೋಡಿ. ಏನು ಮಾಡ್ತಿದ್ದೀಯ ಅಂದರೆ ನಾನು ಈ ಥರ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ಅಂದರೆ ನನ್ನ ನನಗಂತೂ ಫುಲ್ಲು ಕೋಲ್ಡು, ಫುಲ್ಲು ಗಂಟ್ಲು ನೋವು. ಇನ್ನೂ ಫಿಫ್ಟಿ ಪರ್ಸೆಂಟ್ ವಾಸಿಯಾಗಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಆಗಬೇಕು. ನೋಡೋಣ ಏನಾಗುತ್ತೆ. ಮೆಡಿಸನ್ ಎಲ್ಲ ತೊಗೊಳ್ತಾ ಇದ್ದೀನಿ. ಇವಾಗ ನೋಡಿ ಅದು ರೊಟೇಟ್ ಆಗುತ್ತೆ. ಕೊನೆಗೂ ಅವನು ಬಿದ್ದೇ ಬಿಟ್ಟ, ಬೇಡ ಬೇಡ ಅಂದರು. ಇವಾಗ ಜಲ್ಲಿ ಎಲ್ಲ ಆಟ ಆಡಿಸ್ತಾ ಇದ್ದೀನಿ. ಇದಂತೂ ತುಂಬ ಖುಷಿ ಅವನಿಗೆ. ಇನ್ನೂ ಜೋರಾಗಿ ತಳ್ಳು, ಜೋರಾಗಿ ತಳ್ಳು ಅಂತಿದ್ದಾನೆ, ಬೇಡ ಅಂತಿದ್ದೀನಿ. ನಿಧಾನಕ್ಕೆ ಆಟ ಆಡಿಸ್ತಾ ಇದ್ದೀನಿ. ಅವನಿಗೆ ಫುಲ್ಲು ಖುಷಿ ಆಗಿಬಿಟ್ಟಿದೆ. ರಾಯನಿಲ್ಲ, ಅದು ಬೇರೆ ಹೊರಗಡೆ ಬೇರೆ ಬಂದಿದ್ದೀವಲ್ಲ, ಫುಲ್ಲು ಖುಷಿಯಾಗ್ಬಿಟ್ಟಿದೆ. ಇವಾಗ ವಾಕ್ ಹೋಗೋಣ ಅಂತಂದು ಇವಾಗ ಮೂವರು ಒಂದು ಒಂದು ರೌಂಡ್ ವಾಕ್ ಹೋಗೋಣ ಅಂತಂದು ಹೋಗ್ತಾ ಇದ್ದೀವಿ.
ತುಂಬ ಖುಷಿ ಅನಿಸುತ್ತೆ, ಯಾಕಂದರೆ ನನ್ನ ತಂಗಿ ಬಂದಿರೋದು ತುಂಬ ಖುಷಿ ಆಯಿತು. ನನ್ನ ತಂಗಿ ಬಂದಿರೋದು ಎಷ್ಟು ಖುಷಿ ಆಯಿತು, ಅದಕ್ಕಿಂತ ಸ್ವಲ್ಪ ಬೇಜಾರು ನಮ್ಮ ಮನೆಯವ್ರ ಊರಿಗೆ ಹೋಗಿರೋದು, ರಾಯನೂರಲ್ಲಿರೋದು. ಅವ್ರು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅನಿಸ್ತಿತ್ತು. ಪರವಾಗಿಲ್ಲ, ಅದು ಅದನ್ನ ಆ ಫೀಲ್ ಬರ್ದಿದ್ದಂಗೆ ನನ್ನ ತಂಗಿ ನೋಡ್ಕೊತಾ ಇದ್ದಾಳೆ. ಅವ್ಳು ಬಂದಿರೋದೇ ಖುಷಿ. ಆದ್ದರಿಂದ ನೋಡಿ ಅಲ್ಲಿ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ. ನಿಮಗೆ ನೀಟಾಗಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಹತ್ರದಿಂದನೂ ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಈ ಥರ ಒಂದು ವಾಕ್ ಮಾಡ್ಕೊಂಡು, ಅಂದರೆ ಈ ಪಾರ್ಕಲ್ಲಿ ತುಂಬ ನೆನಪಾಗ್ತಾನೆ ರಾಯನು. ರಾಯನು ಅವರಪ್ಪ ಜಾಸ್ತಿ ಬರ್ತಾಯಿದ್ರು ಪಾರ್ಕಿಗೆ. ಅಂದರೆ ವೀಕ್ಲಿ ಒಂದು ಸರಿ ಎರಡು ಸರಿ ಬರ್ತಾನೆ ಇರ್ತಿದ್ವಿ. ಆದ್ದರಿಂದ ನೆನಪಾಯ್ತು ಅವರೂ. ಅಂದರೆ ನಾವೇನು ದಪ್ಪ ಇದ್ದೀವಿ ವಾಕ್ ಮಾಡಬೇಕಂತಂದು ಏನಿಲ್ಲ, ಸುಮ್ಮನೆ ಅವ್ರಿಗೂ ಪಾರ್ಕಿಗೆ ಕರ್ಕೊಬಂದರೆ ಅವರು ಆಟಾಡ್ತಾರೆ, ನಾವು ನಮಗೂ ಒಂದು ಜಸ್ಟ್ ವಾಕ್ ಆಗುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ ಅಂತ ಬರ್ತಾ ಇರ್ತೀವಿ. ವೀಕ್ಲಿ ಒಂದು ಸರಿ ಎರಡು ಸರಿ ಬರ್ತಾನೆ ಇರ್ತೀವಿ. ಈ ಪಾರ್ಕ್ ನೋಡಿರ್ತೀರ ಕೋಲಾರದಲ್ಲಿರೋರು. ಇದು ಗಣೇಶ್ವರ ದೇವಸ್ಥಾನ ಇದೆಯಲ್ಲ ಅಲ್ಲಿದೆ. ನಿಶಾಂತ್ ಬಾವಿ ನೋಡಬೇಕು ಅನ್ನೋ, ಬಾವಿ ನೋಡಬಾರ್ದಪ್ಪ ಬಾ ಅಂತಂದು ಕರ್ಕೊಂಡು ಹೋಗ್ತಾ ಇದ್ದೀನಿ ಅವನ್ನ. ಅವ್ನು ಜೋರಾಗಿ ಓಡ್ತಾ ಇದ್ದಾನೆ, ಬಾವಿ ತೋರಿಸಿಲ್ಲ ಅಂತ. ಅವ್ರ ಆಂಟಿ ಜೊತೆ, ನಮ್ಮ ಆಂಟಿ ಜೊತೆ ಹೋಗ್ತೀನಿ ನೀನು ಬೇಡ ಅಂತ. ನೋಡಿ ಹೇಗೆ ಓಡ್ತಾ ಇದ್ದಾನೆ ಅವನು. ಬಾವಿಯಲ್ಲಿ ತೋರಿಸ್ಬೇಕು ಎಷ್ಟು ನೀರಿದೆ ಅಂತ. ನನಗೆ ಭಯ ಆ ಥರ, ಮನೆಯವ್ರು ಬೇರೆ ಇಲ್ಲ, ಅವೆಲ್ಲ ತೋರ್ಸೋಕ್ಕಾಗಲಿ. ನಮ್ಮ ಪಾರ್ಕಿಗೆ ಕರ್ಕೊಬಂದಿರೋದೇ ನನಗೊಂದು ಭಯ, ಏನು ಮಾಡ್ಕೊತಾನಂತ. ಆದ್ದರಿಂದ ಅವನು ಹಂಗೆ ಓಡ್ತಾ ಇದ್ದಾನೆ. ಇವಾಗ ಹೊರಗೆ ಹೋಗ್ತಾ ಇದ್ದೀವಿ ನೋಡಿ. ನಮ್ಕಿಂತ ಮುಂಚೆ ಹೋಗಿ ವೆಯ್ಟ್ ಮಾಡ್ತಾಯಿದ್ರು ಪಾನಿಪುರಿಗೆ. ಹೊರಗಡೆ ಹೋದ್ವಿ. ಸ್ವಲ್ಪ ಫೋನ್ ಎತ್ತಾಕ್ಬಿಟ್ಟು ಅವನು, ಅದರಿಂದ ಕ್ಯಾಮ್ರಾ ಒಂಥರ ಆಗ್ಬಿಟ್ಟಿದೆ. ಕ್ಲಿಯರ್ ಕಾಣ್ತಾ ಇದೆಯಾ ಇಲ್ಲೋ ಗೊತ್ತಿಲ್ಲ. ತುಂಬ ಬಿಸಿಲಿತ್ತು ಎಲ್ರಿ ಇವತ್ತು, ಅದರಿಂದ ಪಾನಿಪುರಿ ತಿಂತಾಯಿದ್ರು ಇಬ್ಬರು. ಇವಾಗ ಪಾನಿಪುರಿ ತಿಂದ್ಬಿಟ್ಟು ಅವನು ಇನ್ನೂ ಒಂದು ಪ್ಲೇಟ್ ಬೇಕಂದು, ಬೇಡ ಬಾ ಅಂತಂದು ಮತ್ತೆ ಊಟ ಮಾಡಲ್ಲ ಅಂತ ಕರ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಗಾಡಿ ಹುಡುಕ್ತಾ ಇದ್ದೀವಿ, ಎಲ್ಲಿದೆ ಗಾಡಿ ಅಂತ. ನೋಡಿ ಎಲ್ಲಿದೆ, ಹ್ಞೂ ಇಲ್ಲಿದೆ ನೋಡಿ, ಬ್ಲೂ ಕಲರ್ ಇದೆ ಗಾಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.